ನಮಸ್ಕಾರ. ನಾನಿವತ್ತು ಇಲ್ಲಿ ಪತ್ರಿಕಾಗೋಷ್ಠಿ ಕರೆದಿರುವ ಉದ್ದೇಶ ಏನು ಅಂತಂದರೆ, ಮೊನ್ನೆ ಇದೇ ವೀರೇಶ್ ಚಿತ್ರಮಂದಿರದಲ್ಲಿ ಕುಲದಲ್ಲಿ ಕೀಳ್ಯಾವುದು ಚಿತ್ರದ ಪ್ರಮೋಷನ್ ಬಗ್ಗೆ ಒಂದು ನಿರ್ಮಾಪಕರಾದ ಸತ್ ಸಂತೋಷ್ ಅವರು ಮತ್ತು ನಿರ್ದೇಶಕರಾದ ರಾಮನಾರಾಯಣ್ ಮತ್ತು ಇನ್ನೊಂದು ಇಬ್ಬ ಇಬ್ಬರು ಕಲಾವಿದರಿದ್ದರು. ಅವರ ಸಮ್ಮುಖದಲ್ಲಿ ಪ್ರೆಸ್ ಮೀಟ್ ಆಯಿತು. ಚಿತ್ರನ ಉಳಿಸ್ಕೋಬೇಕು, ಆ ನಾಯಕ ನಟ ಮಡೇನೂರು ಮನು ಅರೆಸ್ಟಾಗಿ ಮತ್ತು ಯಾವಾಗಲೋ ಏನು ಮಾ ಯಾವಾಗ ಮಾತಾಡಿದಾರೋ ಗೊತ್ತಿಲ್ಲ, ನಮ್ಮ ಚಿತ್ರರಂಗದ ಹಿರಿಯ ನಾಯಕ ನಟರುಗಳ ಬಗ್ಗೆ ಏನೋ ಕೆಲವು ಅವ್ಯಾಚ್ಯ ಶಬ್ದಗಳು ಮಾತಾಡಿದ್ದಾರೆ ಅನ್ನೋದು ಸೋಷಿಯಲ್ media ದಲ್ಲಿ ಇದಾಗಿ ನಮ್ಮ ಚಿತ್ರಕ್ಕೆ ತೊಂದರೆ ಆಗುತ್ತೆ ಅದರಿಂದ ಅಂತ ಒಂದು ಪ್ರೆಸ್ ಮೀಟ್ ಕರೆದಿದ್ದರು ಇಪ್ಪತ್ತೊಂಬತ್ತನೇ ತಾರೀಕು ಸಾಯಂಕಾಲ. ನಾನು ಅವತ್ತು ಸ್ವಲ್ಪ ಆರೋಗ್ಯ ಸರಿ ಇಲ್ಲ, ಟ್ರಾಫಿಕ್ಕಿಂದ ಸ್ವಲ್ಪ ಲೇಟಾಗಿ ಬಂದೆ. ಬಂದ ತಕ್ಷಣ ಮೈಕ್ ಕೊಟ್ಟರು. ಕೊಟ್ಟ ಮೇಲೆ ಯಾರೋ ಒಬ್ಬರು ಒಂದು ಪ್ರಶ್ನೆ ಕೇಳಿದ್ರು ನನಗೆ, ಚಿತ್ರತಂಡದಿಂದ ತಪ್ಪಾಗಿದೆ ಅನ್ನೋ ಥರ, ನೀವೇನು ಹೇಳ್ತೀರಾ ಅಂತ. ನಾನು ಹೇಳಿದೆ, ಚಿತ್ರತಂಡದಿಂದ ತಪ್ಪಾಗಿಲ್ಲ, ಚಿತ್ರತಂಡದಿಂದ ಯಾಕೆ ತಪ್ಪಾಗುತ್ತೆ, ಅದನ್ನು ವಾಪಸ್ ತೊಗೊಳ್ಳಿ ಅಂತ ಹೇಳಿಬಿಟ್ಟು. ಆಗ ಮಾತಾಡ್ತಾ ಮಾತಾಡ್ತಾ ಒಂದು ಗಾದೆ ಮಾತು ಅಂದ್ಕೊಂಡು ಒಂದು ಸಮಾಜದ ಬಗ್ಗೆ ನನಗೆ ಅರಿವಿಲ್ಲದಂತೆ ಒಂದು ಮಾತನ್ನು ಬಳಸ್ಬಿಟ್ಟೆ. ಆ ಪ್ರೆಸ್ ಮೀಟ್ ಮುಗೀತು. ರಾತ್ರಿ ಹನ್ನೊಂದು ಹನ್ನೊಂದುವರೆಗೆ ಅದು ಟೆಲಿಕಾಸ್ಟ್ ಆಯಿತು. ಆಗಿದ ತಕ್ಷಣ ನನ್ನ ಗೆಳೆಯರೊಬ್ಬರು ಫೋನ್ ಮಾಡಿದ್ರು. ಅಷ್ಟೊತ್ತಿಗೆ ಫೋನ್ ಅರ್ಧ ಮಾತಾಡೋದು ಸ್ವಿಚ್ ಆಫ್ ಆಯಿತು. ನಾನು ಅವತ್ತು ಮತ್ತೆ ಒಂದಷ್ಟು ಪ್ರಮೋನಲ್ಲಿ ನಾನು ಯೋಗರಾಜ್ ಭಟ್ರು ಪ್ರಮೋಷನ್ಗೆ ಶೂಟ್ ಮಾಡ್ತಾಯಿದ್ವಿ. ಎಲ್ಲರೂ ಮುಗಿಸ್ಕೊಂಡು ಮನೆಗೆ ಹೋಗಿ ಮಲಗೋಷ್ಟೊತ್ತಿಗೆ ಮೂರು ಗಂಟೆ. ಬೆಳಗ್ಗೆ ನಾನು ಎದ್ದಿದ ತಕ್ಷಣ ಒಂದೆರಡು ಹಲವಾರು ಮಿಸ್ ಕಾಲ್ಗಳಿತ್ತು. ಆ ಮಿಸ್ ಕಾಲ್ಗಳಿಗೆ ನಾನು ಉತ್ತರಿಸ್ತಾ ಆ ಸಮಾಜದ ಸಂಘ ಸಂಸ್ಥೆಗಳ ಮುಖಂಡರು ಮಾತಾಡಿದ್ರು. ಶಂಕರ್ ರಾಮಲಿಂಗಯ್ಯ ಇರ್ಬೋದು, ಮಂಜುನಾಥ್ ಅಂತ ಚನ್ನರಾಯಪಟ್ಟಣದಿಂದ, ಪ್ರದೀಪ್ ಅಂತ ಚನ್ನಪಟ್ಟಣದಿಂದ, ಇನ್ನೂ ಒಂದು ಹಲವಾರು ಜನಗಳು, ಕ್ರಾಂತಿರಾಜು, ಇವ್ರ ಜೊತೆಗೆಲ್ಲ ಹೇಳಿ ನನ್ನ ತಪ್ಪಿನ ಅರಿವಾಗಿದೆ. ನಾನು ಆಲ್ರೆಡಿ ಒಂದು ವಿಡಿಯೋ ಬಿಟ್ಟಿದ್ದೀನಿ, ಮತ್ತು ನನ್ನ ಫೇಸ್ಬುಕ್ಕಲ್ಲೂ ನಾನು ಕ್ಷಮೆ ಕೇಳಿದ್ದೀನಿ. ನಿಮಗೂ ನಾನು ಕ್ಷಮೆ ಕೇಳ್ತೀನಿ, ಪ್ರತಿಯೊಬ್ಬರಿಗೂ ಕ್ಷಮೆ ಕೇಳಿದೆ. ನನಗೆ ಮಾತಾಡೋದಕ್ಕೆ ಆಗಲಿಲ್ಲ ಸುಮಾರು ಸುಮಾರು ಹೊತ್ತು ಮಧ್ಯಾಹ್ನ ಮೂರು ಗಂಟೆ ನಾಲ್ಕು ಗಂಟೆವರೆಗೂ. ಆಮೇಲೆ ನಾನು ಬೇರೆ ಕೆಲಸದ ಮೇಲೆ ಬೇರೆ ಎಲ್ಲೋ ಇದ್ದೆ, ಅಲ್ಲಿ ರೀಚ್ ಆಗ್ತಾ ಇರಲಿಲ್ಲ ಫೋನು. ನನಗೆ ಆಲ್ಮೋಸ್ಟ್ ಒಂದು ವಾರದಿಂದ ಮೈ ಹುಷಾರಿಲ್ಲ. ಸೊ ಆದ್ರೂ ಇದು ಮತ್ತೆ ದೊಡ್ಡದಾಗಬಾರ್ದು, ಕ್ಷಮೆ ಕೇಳಿದ್ರೂ ನಾನು ಫೇಸ್ಬುಕ್ಕಲ್ಲಿ ಕೇಳಿದ್ದೀನಿ, ನೊಂದಿರುವ ಮನ ನನ್ನ ಮಾತಿನಿಂದ ನೊಂದಿರುವ ಮನಸ್ಸುಗಳಿಗೆ ಪಾದಗಳಿಗೆ ನಮಸ್ಕರಿಸ್ತಾ ನಾನು ಕ್ಷಮೆ ಬಿಡ್ತೀನಿ ಅಂತಲೇ ಕೇಳಿದ್ದೀನಿ. ಇದಕ್ಕಿಂತ ನಾನು ಇನ್ನೇನು ಮಾಡೋದಕ್ಕೆ ಸಾಧ್ಯ? ಇವತ್ತು ನಾನೇನು ಮಾತು ಮಾತಾಡಿದ್ದೀನಿ ಮತ್ತೆ ಅದನ್ನು ರಿಪೀಟ್ ಮಾಡೋ ಉದ್ದೇಶ ನನಗಿಲ್ಲ. ಯಾಕೆಂದರೆ ನನ್ನ ಐವತ್ನಾಲ್ಕು ವರ್ಷಗಳ ರಂಗಭೂಮಿ ಮತ್ತು ಚಿತ್ರರಂಗದ ನಡೆದಾಟದಲ್ಲಿ ಹಲವಾರು ನಿಮ್ಮ ಸಮಾಜದ ಗಣ್ಯರ ಜೊತೆ ಕೆಲಸ ಮಾಡಿದ್ದೀನಿ. ಒಡಲಾಳ ನಾಟಕ ಸಿ ಜಿ ಕೃಷ್ಣಸ್ವಾಮಿ ನಿರ್ದೇಶನ ಮಾಡಿದರು, ದೇವನೂರು ಮಹಾದೇವ ಅವರು ಬರೆದಿದ್ದು, ನಿಮ್ಮ ಸಮಾಜದ ಹಿರಿಯರು ದೇವನೂರು ಶಿವಲಿಂಗ ಇರ್ಬೋದು, ಅದೇ ರೀತಿ ಅಧಿಕಾರಿಗಳಾದ ಸುಭಾಷ್ ಭರಣಿ, ಕೆ ಶಿವರಾಮ್ ಅವರು, ಬಸವರಾಜ ಮಾಲಗತ್ತಿ ಸಾಹೇಬರು, ಇನ್ನೂ ಇನ್ನೂ ಹಲವಾರು. ಇದೆಲ್ಲರಿಗಿಂತ ಮುಖ್ಯವಾಗಿ ಭಾಳ ಪ್ರೀತಿಯಿಂದ ಸುಬ್ಬಣ್ಣ ಅಂತ ಕರೀತಾ ಇದ್ದರು ಕವಿ ಡಾಕ್ಟರ್ ಸಿದ್ಧಲಿಂಗಯ್ಯನವರು. ಅವರ ಹಲವಾರು ಯಾರಿಗೆ ಬಂತು ಎಲ್ಲಿಗೆ ಬಂತು ಅನ್ನೋ ಸ್ವಾತಂತ್ರ್ಯ ಅನ್ನೋ ಗೀತೆಗೆ ನಾವು ಗೋಕಾಕ್ ವರದಿ ಗಲಾಟೆಯಲ್ಲಿ ಹಲವಾರು ದಿನಗಳ ಜೈಲಿನಲ್ಲಿ ಇದ್ದಿದ್ದು ಇದೆ. ಆ ಗೀತೆಯನ್ನು ನಾವು ಹಾಡ್ತಾ ಸ್ಟ್ರೈಕ್ ಮಾಡ್ತಾ ಕನ್ನಡಕ್ಕಾಗಿ. ಸೊ ಕನ್ನಡನೇ ನನ್ನ ಉಸಿರು, ಕಲೆನೇ ನನ್ನ ಉಸಿರು. ಸೊ ಎಲ್ಲೂ ತಪ್ಪಾಗಿಲ್ಲ. ತಪ್ಪಾಗಿದ್ದರೆ ಮತ್ತೊಮ್ಮೆ ನಿಮ್ಮ ಪಾದಗಳಿಗೆ ನಮಸ್ಕಾರ ಮಾಡ್ತಾ ನಾನು ಕ್ಷಮೆ ಬೀಳ್ತೀನಿ. ಕೊನೆಯದಾಗಿ ಒಂದು ಮಾತು, ತಪ್ಪು ಮಾಡಿಕೊಂಡವನು ಸಣ್ಣವನಾಗಲ್ಲ. ಇದನ್ನು ಡಾಕ್ಟರ್ ಸಿದ್ಧಲಿಂಗಯ್ಯ ಅವರು ಹೇಳ್ತಾ ಇದ್ದಿದ್ದು ಈಗ ನೆನಪಾಯ್ತು ನನಗೆ. ತಪ್ಪು ಮಾಡಿದೊಡನೆ ಸಣ್ಣವನಾಗೋದಿಲ್ಲ, ತಪ್ಪು ತಿದ್ದುಕೊಳ್ಳದೇ ಇದ್ದರೆ ಸಣ್ಣವನಾಗ್ತಾನೆ ಅಂತ. ನನ್ನ ತಪ್ಪನ್ನು ಗೊತ್ತಿದ್ದು ಮಾಡಿದ್ನೋ ಗೊತ್ತಿಲ್ಲದೆ ಮಾಡಿದ್ನೋ ತಿದ್ಕೊಂಡಿದ್ದೀನಿ. ಇನ್ನು ನನ್ನ ಈ ಹಿರಿ ಜೀವಕ್ಕೆ ಯಾರೂ ತೊಂದರೆ ಕೊಡಬೇಡಿ, ನೋವು ಕೊಡಬೇಡಿ. ನಿಮ್ಮ ಪಾದಗಳಿಗೆ ಬಿದ್ದು ನಾನು ನಮಸ್ಕಾರ ಹೇಳ್ತಾ ಇದ್ದೀನಿ, ಕ್ಷಮೆ ಬೇಡ್ತಾ ಇದ್ದೀನಿ. ನಿಮ್ಮ ಮನಸ್ಸುಗಳಿಗೆ ನೋವಾಗಿದೆ, ನಾನು ಒಪ್ಕೊಳ್ತೀನಿ. ಏಕೆಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ರು ಸಂವಿಧಾನ ಬರೆದಂಥವರು, ಅವರು ಅವರ ಬಗ್ಗೆ ಮಾಡಿದಂಥ ಹಲವಾರು ಸಿನಿಮಾಗಳು, ಹಲವಾರು ನಾಟಕಗಳಲ್ಲಿ ನಾನು ಕೆಲಸ ಮಾಡಿದ್ದೀನಿ. ಆಮೇಲೆ ಒಂದೇ ತಟ್ಟೆನಲ್ಲಿ ನಿಮ್ಮ ಸಮಾಜದ ಗಣ್ಯರ ಜೊತೆ ಕೂತು ಊಟ ಮಾಡಿದ್ದೀನಿ. ಆ ನೆನಪುಗಳು ನನಗೆ ಯಾವತ್ತೂ ಇರುತ್ತೆ. ಮತ್ತೆ ಮತ್ತೆ ನಿಮ್ಮಲ್ಲಿ ಕ್ಷಮೆ ಬೇಡ್ತೀನಿ. ನಮಸ್ಕಾರ.
ನಮ್ಮ ನಮಸ್ಕಾರ.
ಸರ್, ಸಿನಿಮಾಗೆ ಯಾಕೋ ವಿ- ವಿವಾದ ಬಿಟ್ಟು ಹೋಗ್ತಾನೆ ಇಲ್ಲ ಅಂತನಾ ಹೆಂಗೆ ಅಂತ ಒಂದಲ್ಲ ಒಂದು ಪದೇ ಪದೇ ತಗೊಂಡು ಹಾಕಂತಾನೆ ಇದೆ.
ಹೌದು, ಅದು ಒಂದು ಏನೋ ಬ್ಯಾಡ್ ಲಕ್ ಇರ್ಬೋದು, ಬಟ್ ಸಿನಿಮಾ ಚೆನ್ನಾಗಿದೆ ಅಂತ ಎಲ್ಲ ಹೇಳ್ತಾರೆ. ಸೊ ಮೊದಲಾಗಿ ನಮ್ಮ ಹಿರಿಯ ಕಲಾವಿದ kari subbu ಸರ್ಗೆ ಅವ್ರು ಮಾಡಿರೋ ಒಂದು ಮಾತು ಅವತ್ತು ನಮಗೂ ಇಷ್ಟ ಆಗಲ್ಲ, ಎಲ್ಲರಿಗೂ ಯಾರಿಗೂ ಇಷ್ಟ, ಅದು ಯಾರೂ ಅದಕ್ಕೆ ಇಷ್ಟ ಆಗುತ್ತೆ ಅಂತ ಹೇಳೋವಂಥವ್ರು ಯಾರೂ ಇಲ್ಲ. ಈ ಸಿನಿಮಾ ಇಂಡಸ್ಟ್ರಿ ಒಂದು ಬ್ಯೂಟಿಫುಲ್ ಇಂಡಸ್ಟ್ರಿ. ಸೊ ಇಲ್ಲಿ ಎಲ್ಲ ಥರನೂ ಅಂದರೆ ಜಾತಿಯವರು ವರ್ಕ್ ಮಾಡ್ತಾರೆ. ಇದರಲ್ಲಿ ಒಂದು ದೊಡ್ಡವರು ಚಿಕ್ಕವರು ಅಂತ ಬರಲ್ಲ. ಈ ಎಲ್ಲಾದರೂ ಒಂದು ಇಂಡಸ್ಟ್ರಿ ಯಾವ್ದಾದ್ರು ಒಂದು ಇದೆ ಅಂತ ಅಂದರೆ ಜಾತಿ ಬಗ್ಗೆ ಒಂದು ಎಲ್ಲರೂ ಒಂದೇ ಅನ್ನೋ ರೀತಿಯಲ್ಲಿ ವರ್ಕ್ ಮಾಡೋ ಜಾತಿ ಒಂದು ಇಂಡಸ್ಟ್ರಿ ಅಂದರೆ ನನ್ನ ಪ್ರಕಾರ ಅದು ಸಿನಿಮಾ ಇಂಡಸ್ಟ್ರಿ. ಇಲ್ಲಿ ನಾವು ಯಾವತ್ತೂ ಅವರು ದೊಡ್ಡವರು ಚಿಕ್ಕವರು ಕ್ಯಾಸ್ಟಿಸಮ್ ಮಾಡಿಲ್ಲ. ಸೊ ಏನೋ ಮಾತಲ್ಲಿ ಹೇಳಿದ್ದಾರೆ. ಸೊ ಅದನ್ನು ನಾವು ಎಲ್ಲ ಅವತ್ತೇ ನೈಟ್ ಮಾತಾಡಿದ್ವಿ, ತಪ್ಪು ಇದು ಮಾತಾಡಿದ್ದು ಅಂತ. ಸೊ ಅವರು ನನಗಿಂತ ಹೆಚ್ಚಾಗಿ ಬೆಳಗ್ಗೆನೇ ಅವರೊಂದು ಆಡಿಯೋ ಕಳಿಸಿ ಅವರ ಒಂದು ದೊಡ್ಡತನನ ಮೆರೆದಿದ್ದಾರೆ. ದಯಮಾಡಿ ಎಲ್ಲ ಒಂದು ಈ ಸಮಾಜದಲ್ಲಿ ಯಾರೇ ಯಾರಿಗೇ ನೋವಾಗಿದ್ರೂ ನನ್ನ ಕಡೆಯಿಂದ, ನನ್ನ ಸಿನಿಮಾದಿಂದ ಸಿನಿಮಾದ ನಿರ್ಮಾಪಕನಾಗಿ, ಜವಾಬ್ ಜವಾಬ್ದಾರಿಯುತವಾದ ಒಬ್ಬ ನಿರ್ಮಾಪಕನಾಗಿ ಸಾರಿ ಕೇಳ್ತೀನಿ. ಸೊ ದಯವಿಟ್ಟು ಅವರು ಕ್ಷಮಿಸಿ, ಅವರು ಹಿರಿ ಜೀವ, ಅವ್ರಿಗೆ ನೋವು ನಾವು ಕೊಡೋದು ಬೇಡ ಇನ್ನು ಮುಂದೆ. ಸೊ ದಯವಿಟ್ಟು ಕ್ಷಮಿಸಿ ಅಂತ ಕೇಳ್ಕೊಳ್ತೀನಿ. Thank you so much.